ನೆಮ್ಮದಿ ಚಳಿ. ಫ್ರೆಂಡ್ಸ್, ಬಸ್ ಸ್ಟಾಪಿಗೆ ಬಂದಿದ್ದೀವಿ. ಬಸ್ಸಿಗೆ ವೆಯ್ಟ್ ಮಾಡ್ತಾ ಇದ್ದೀವಿ. ಕೆ ಆರ್ ಮಾರ್ಕೆಟ್ ಬಸ್ ಬಂದ ತಕ್ಷಣನೇ ಹತ್ತಬೇಕು. Hello, hi friends, welcome to back my YouTube channel. Friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ನಾನು ಎಲ್ಲಿ ಹೋಗ್ತಾ ಇದ್ದೀನಿ ಅಂತ ಹೇಳಿಬಿಟ್ಟು ನಿಮ್ಮೊಂದಿಗೆ ಶೇರ್ ಮಾಡ್ತಾ ಇದ್ದೀನಿ. ಎಲ್ಲಿ ಹೋಗ್ತಿದ್ದೀನಿ ಅಂತ ಹೇಳಿ ಹೋಗ್ತಾ ಹೋಗ್ತಾ ಹೇಳ್ತೀನಿ, ಓಕೆನಾ? ನಾನು charivi ಇಬ್ಬರು ಹೋಗ್ತಾ ಇದ್ದೀವಿ. ಹಾಯ್ ಮಾಡೆ.
Hi friends.
Friends, ನೋಡಿ ಕ್ಲೈಮೇಟ್ ಹೇಗಿದೆ. ಕ್ಲೈಮೇಟ್ ಅಂತೂ ತುಂಬ ಅಂದರೆ ತುಂಬ ಚಳಿ ಇದೆ. ಬೆಳಗಿಂದ ನೋಡಿ ಬಿಸಿಲೇ ಬಂದಿಲ್ಲ, ಒಂಚೂರು ಬಿಸಿಲು ಬಂದಿಲ್ಲ. ಇನ್ನು ನಾನು ಹೋಗ್ತಾ ಇದ್ದೀನಿ ದಾರಿ ಮೇಲೆ. ಬಸ್ಸಿಗೆ ಹೋಗ್ಬೇಕಂದ್ರೆ ಸ್ವಲ್ಪ ದೂರ ಇರುತ್ತೆ ಬಸ್ಸು. ನಾನು charivi ಬಸ್ ಹತ್ಕೊಂಡು ಕುತ್ಕೊಂಡಿದ್ದೀವಿ, ಹೋಗ್ತಾ ಇದ್ದೀವಿ. ಓಕೆ ಫ್ರೆಂಡ್ಸ್, ಬಾ ಬಾಯ್. ಮತ್ತೆ ಕಂಟಿನ್ಯೂ ಮಾಡ್ತೀನಿ ಈವ್ನಿಂಗ್ ವಿಡಿಯೋದಲ್ಲಿ, ಓಕೆನಾ?
ಕನ್ನಡ ಬರುತ್ತಾ? ಕನ್ನಡ ಬರಲ್ಲ. ಉದರಿ ರಖೇನಪ್ಪ.